ಏನು ನಟರಾಜ್ ಗೌಡ್ರೆ, ಈಗ ಈ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ನಟರಾಜ್ ಗೌಡರು, ನಮ್ಮ ವೆಂಕಟೇಶ್ ದೊಡ್ಡೇರಿಯವರು, ದಿಲೀಪ್ ಅವರೆಲ್ಲ ಇದ್ದಾರಲ್ಲ, ಈ ಥರದ್ದು ಮೂರು ಜನ ಹೋಗ್ಬಿಟ್ಟು, ನೀವು ಕಾಂಗ್ರೆಸ್ ಅವರಲ್ಲ ಅಂದ್ಕೊಳ್ಳಿ, ಈ ಥರದ್ದು ನ್ಯಾಷನಲ್ ಹೆರಾಲ್ಡ್ ಇದೆ, ಅಸೋಸಿಯೇಟೆಡ್ ಜರ್ನಲ್ ಲಿಮಿಟೆಡ್ ಇದೆಯಲ್ಲ, ಬರೆದು ಬಿಡಿ ನಮಗೆ ಒಂದು 50 ಲಕ್ಷಕ್ಕೆ ಅಂದರೆ ನೀವು ಮೂರು ಜನ ಒಂದು 15-15 ಲಕ್ಷ ಲೋನ್ ತೊಗೊಂಡು ತೊಗೋಬೋದಾಗಿತ್ತಲ್ಲ ಅಂತ. 2000 ಕೋಟಿ ಮೊತ್ತದ್ದು.
ಈಗ ನೋಡಿ
ಇದ್ರಲ್ಲಿ ರಾಹುಲ್ ಗಾಂಧಿ, sonia gandhi ಅವ್ರು ಯಾಕೆ ಇಲ್ಲಿ ಕೊಡ್ತಿದ್ರಾ?
ನೋಡಿ,
ಬೇರೆಯವರು ಅಪ್ಲೈ ಮಾಡಿದಿದ್ರೆ?
ಖಂಡಿತ ಇಲ್ಲ, ಖಂಡಿತ ಇಲ್ಲ.
ಹಾಂ,
ನೋಡಿ, ಈಗ ನ್ಯಾಷನಲ್ ಹೆರಾಲ್ಡ್ ಕಾಂಗ್ರೆಸ್ ಶುರು ಮಾಡಿದ್ದೆ ಕಾಂಗ್ರೆಸ್ ನಾಯಕರುಗಳು. AJL ಅದಕ್ಕೆ ಸಂಪೂರ್ಣವಾಗಿ ಸಪೋರ್ಟು, ಫೈನಾನ್ಸು ಕಾಂಗ್ರೆಸ್ ನಾಯಕರೇ ಅವತ್ತಿನ ಇಲ್ಲಿವರೆಗೂ. ಅದನ್ನು ಉಳಿಸ್ಬೇಕು, ಅದಕ್ಕೊಂದು ಲೆಗಸಿ ಇದೆ, ಇತಿಹಾಸ ಇದೆ, ಅದನ್ನೇ ಲಾಭ ಮಾಡ್ಕೋಬೇಕಂತ ಏನು ಉದ್ದೇಶ ಇಲ್ಲ ಕಾಂಗ್ರೆಸ್ ನಾಯಕರುಗಳಿಗೆ.
ಓಕೆ
ಅದು ಉಳಿಸ್ಬೇಕು, ಆ ಇತಿಹಾಸ ಉಳಿಸ್ಬೇಕು ಅಂತೇಳಿ ಯಂಗ್ ಇಂಡಿಯಾ ಏನು ಲಾಭದಾಯಕವಲ್ಲದ ಒಂದು ಸಂಸ್ಥೆ ಮಾಡಿ ಅದ್ರ ಮುಖಾಂತರ ಅದನ್ನು ಉಳಿಸ್ಬೇಕು ಅಂತೇಳಿ ಅದನ್ನು ತೊಗೊಂಡ್ರಂತರು.
ಓಕೆ
ಅದನ್ನು ಯಾರೋ ಸ್ವಂತಕ್ಕೆ ರಿಜಿಸ್ಟರ್ ಮಾಡಿ ಯಾರಿಗೋ ಸೇಲ್ ಮಾಡಿಲ್ಲ, ಅದನ್ನು ಯಾರಿಗೂ ಅದನ್ನು ಮಾರಾಟ ಮಾಡಿಲ್ಲ, ಇಲ್ಲ ಯಾರೋ ಇಂಡಿವಿಜುವಲ್ ಖಾತೆಗೆ ಅದನ್ನು ನಮೂದನೆ ಮಾಡ್ಕೊಂಡಿಲ್ಲ, ಅದನ್ನು ಸಂಸ್ಥೆಗೆ ತೊಗೊಂಡಿರೋಂಥದ್ದು.
ಓಕೆ ಹ್ಞೂ ಹ್ಞೂ ಓಕೆ
ಅದು ಕಾನೂನು ಪ್ರಕಾರನೇ ತೊಗೊಂಡಿರ್ತಕ್ಕಂಥದ್ದು. ಅದರೊಳಗೆ ಏನಾದರೂ ಲೋಪದೋಷಗಳಿದೆ ಅನ್ನೋದಾದರೆ ಕೋರ್ಟ್ ತೀರ್ಮಾನ ಮಾಡುತ್ತೆ, ನಮಗೇನು ಅಭ್ಯಂತರ ಇಲ್ಲ. ಆದರೆ BJP ಮಾಡ್ತಾ ಇರ್ತಕ್ಕಂಥದ್ದೇನು, ಕೇಂದ್ರ BJP ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ದೇನು, 2014ರಿಂದ ಇಲ್ಲಿವರೆಗೂ ತಮಗೆ ಬೇಕಾದಾಗ ಅದನ್ನು ಉಪಯೋಗಿಸೋದು. ನೀವು ಇತಿಹಾಸದಲ್ಲಿ ಎಲ್ಲರೂ ಕೇಳಿದ್ರ, ನಮ್ಮ ಕಾಂಗ್ರೆಸ್ ಅಕೌಂಟನ್ನು ಸೀಸ್ ಮಾಡಿದರು,
ಹ್ಞೂ ಫ್ರೀಸ್ ಫ್ರೀಸ್ ಫ್ರೀಸ್. ಹ್ಞೂ ಹ್ಞೂ
ಫ್ರೀಸ್ ಯುವ ಕಾಂಗ್ರೆಸ್ ಅಕೌಂಟನ್ನ ಫ್ರೀಸ್ ಮಾಡಿದರು. ನಾವು ಚುನಾವಣೆನೇ ಮಾಡಬಾರ್ದು, ಉದ್ದೇಶ ಏನಾದ್ರು ಬೇರೆನಿಲ್ಲ ಉದ್ದೇಶ, ಚುನಾವಣೆ ಮಾಡಬಾರ್ದು, ಅದಕ್ಕೇನು ಬೇಕೋ ಅದನ್ನು ನಾವು ಮಾಡಬೇಕು ಅನ್ನೋ ಉದ್ದೇಶ. ಇದು ರಾಜಕೀಯ ದ್ವೇಷ ಅಲ್ವಾ ಇದು?
ಓಕೆ
ಇವತ್ತವರೆಗೂ ಕೂಡ ರಾಹುಲ್ ಗಾಂಧಿಯವ್ರ ಮೇಲೆ, sonia gandhi ಮೇಲೆ ಇವ್ರಿಗೆ ಬೇಕಾದಾಗ ಅವ್ರಿಗೆ ಸಮನ್ಸ್ ಕೊಟ್ಟು ಕರ್ಸ್ಕೊಳ್ಳೋದು, ಕುಡಿಸ್ಕೊಳ್ಳೋದು, ಓಲ್ಡ್ ಡೇ ಮಾಧ್ಯಮಗಳ ಮುಖಾಂತರ ಏನು ಡ್ರಿಲ್ ಮಾಡಿದ್ರಂತೆ, ಗ್ರಿಲ್ ಮಾಡಿದ್ರಂತೆ ಅಂತ ಅವ್ರ ಮುಖವಾಣಿಗಳಿದ್ದಾವೆ ಕೆಲವು ರಾಷ್ಟ್ರೀಯ ಮಾಧ್ಯಮಗಳು, ಅವ್ರ ಬಗ್ಗೆ ಅಪಪ್ರಚಾರ ಮಾಡೋದು, ಕುಗ್ಸಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಓಕೆ ಓಕೆ.
ನಮಗೆ ಕಾನೂನು ಮೇಲೆ ನಮಗೆ ನಂಬಿಕೆ ಇದೆ, ಈಗ ನಾವು ಡಾಕ್ಯುಮೆಂಟ್ ಕೊಟ್ಟಿದ್ದೀವಲ್ಲ, ಕಾನೂನು ಮೇಲೆ ನಂಬಿಕೆ ಇದೆ, ಅದು ಹೋರಾಟ ಆಗುತ್ತೆ.
ಇನ್ನೊಂದು ಭಾಗಕ್ಕೆ ಬರಲ್ಲ ನಾನು. ಈಗ 2000 ಕೋಟಿ ಮೌಲ್ಯ 2014ರ ಮಾರುಕಟ್ಟೆ ದರಕ್ಕೆ ಸಂಬಂಧಪಟ್ಟಂತೆ ನಾನು ಕೇಳ್ಪಟ್ಟೆ.
ಹೌದು.
ಇದೇ 2000 ಕೋಟಿ ಕೊಟ್ಟೆ, ಇದೇ sonia gandhi, ಇದೇ ರಾಹುಲ್ ಗಾಂಧಿ, ಇದೇ ಸುಮನ್ ದುಬೆ ಒಂದು ವೇಳೆ ಪರ್ಚೇಸ್ ಮಾಡಿದ್ದಿದ್ರೆ ಅಥವಾ ಅದನ್ನು ತೊಗೊಂಡಿದ್ದಿದ್ರೆ, ಟೇಕ್ ಓವರ್ ಮಾಡಿದ್ದಿದ್ರೆ ಇವತ್ತಿಗೆ ಪ್ರಶ್ನೆ ರೈಸ್ ಆಗ್ತಿರ್ಲ್ವೇನೋ ಅಂತ ನನ್ನ ಭಾವನೆ, ಅಭಿಪ್ರಾಯ.
ಈಗ
2000 ಕೋಟಿ ಅದನ್ನು 50 ಲಕ್ಷಕ್ಕೆ ನೀನು ಹೆಂಗೆ ತೊಗೊಂಡೆ ಅಂತ ಪ್ರಶ್ನೆ ಇದ್ದಾಗ, 2000 ಕೋಟಿ ವ್ಯಾಲ್ಯೂ ಇತ್ತು, 2000 ಕೋಟಿಗೆ ರಿಜಿಸ್ಟರ್ ಮಾಡಿಸ್ಕೊಂಡೆ ತೊಗೊಂಡೆ ನಾನು, ಅದನ್ನು ಉಳಿಸ್ಬೇಕಾಗಿತ್ತು ನಾನು ಅಂತ ಹೇಳಿದ್ದಿದ್ರೆ ಪ್ರಾಬ್ಲಮ್ ಇರಲಿಲ್ವೇನೋ ಅಂತ.
ಈಗ ಅದನ್ನು ಯಾರಿಗಾರು ದುಡ್ಡನ್ನು ಯಾರಿಗೂ ಕೊಟ್ಟದಲ್ಲ ಅದು.
ಓಕೆ
ಅದನ್ನು ಯಾರಿಗೋ ಮಾರಾಟಕ್ಕೆ ಅಥವಾ ಪರ್ಚೇಸ್ ಮಾಡಿದ್ದು ಅಲ್ಲ. ಅದು ಈ ಸಂಸ್ಥೆ ಮೂಲಕ ಆ ಸಂಸ್ಥೆ ಉಳಿಸೋದು ಅಂತ ಅಷ್ಟೇ.
ಹ್ಞೂ ಓಕೆ, ಕರೆಕ್ಟ್.
ಅಲ್ಲಿಂದ ಇಲ್ಲಿ ವರ್ಗಾವಣೆ ಆಗಿದೆ, ಈ ಸಂಸ್ಥೆಯಲ್ಲಿ ಉಳಿಸ್ತಾರೆ.
ಹ್ಞೂ
ಅದು 2000 ಕೋಟಿ ಅಲ್ಲ, 5000 ಕೋಟಿ ಆದರೂ ಕೂಡ ಯಾರಿಗೋ ಬೈ ಮಾಡಿ ಯಾರ ತಾವು ಪರ್ಚೇಸ್ ಮಾಡಿ ಆ ಥರ ಮಾಡೋಂಥದ್ದಲ್ಲ, ಅದನ್ನು ಸೇಲ್ ಮಾಡೋಂಥದ್ದು ಅಲ್ಲ ಅದು.
ಹ್ಞೂ
ಇಲ್ಲ ಯಾರೋ ಇಂಡಿವಿಜುವಲ್ ಪರ್ಸನ್ನು
ಪ್ರಕಾರ ಇದನ್ನು ತಗೊಂಡು ಲಾಭ ಏನು ಮಾಡಿಲ್ಲ, ಯಾರಿಗೂ ಮಾರಿಲ್ಲ, ಹರಾಜು ಹಾಕಿಲ್ಲ ಇವರು ಅಂತ.
ಯಾರ ಇಂಡಿವಿಜುವಲ್ಗೂ ಬಂದಿಲ್ಲ ಅದು, ಯಾರ ಇಂಡಿವಿಜುವಲ್ ಪರ್ಸನ್ ಹೆಸ್ರಿಗೂ ಬರಲ್ಲ, ಅದು ಬಂದಿಲ್ಲ, ಯಾರಿಗೂ ಇಂಡಿವಿಜುವಲ್ಗೂ ಅದನ್ನು ಮಾರಿಲ್ಲ, ಅದನ್ನು ಉಪಯೋಗಿಸಿಲ್ಲ.
ಓಕೆ ಓಕೆ. ಹ್ಞೂ
ಅದೇನಾದರೂ ಸಂಸ್ಥೆ ಸೇವೆಗೋಸ್ಕರ ಇರ್ತಕ್ಕಂಥದ್ದು, ಅದನ್ನು ಉಳಿಸುವಂಥದ್ದು,
ಇವತ್ತಲ್ಲ ನಾಳೆ 38% ಪ್ಲಸ್ 38% ಇದು ಯಾರಿಗೂ ಹೋಗುತ್ತೆ ಇವತ್ತಲ್ಲ ನಾಳೆ?
ಅದು ಮುಂದಕ್ಕೂ ಯಾರ್ಯಾರು ವರ್ಗಾವಣೆ ಆಗುತ್ತೆ. ಅದು ಯಾರು ಇಂಡಿವಿಜುವಲ್ ಅವ್ರಿಗೆ ಲಾಭ ಮಾಡ್ಕೊಳ್ಳೋ ಉದ್ದೇಶ ಯಾರಿಗೂ ಇಲ್ಲ, ಸಾಧ್ಯನೇ ಇಲ್ಲ, ಮಾಡ್ಕೊಳ್ಳೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ ಆ ಥರ.
ವೆಂಕಟೇಶ್ ಅವರೇ, ಮಾರಿಲ್ಲ ಮಾರಿಲ್ಲ ಮಾರಿಲ್ಲ.
ಸರ್, ಇದರಲ್ಲಿ ಬರ್ತಕ್ಕಂಥ ಆದಾಯ ಯಾರಿಗೂ ಸರ್?
ನೋಷನಲ್ ಮ್ಯಾಟರ್ಸ್ ಇಟ್ಕೊಂಡು, ಹೆಂಗೆ
ಇವ್ರಿಗೆ ಬರ್ತಕ್ಕಂಥ ಆದಾಯ ಎಲ್ಲಿ ಹೋಗ್ತಾ ಇದೆ?
ಓಕೆ,
38% ಇರ್ತಕ್ಕಂಥ ಶ್ರೀಮತಿ Sonia gandhi
ಲಾಭನೇ ಉದ್ದೇಶ ಇಲ್ಲ ಅನ್ನೋ ಸಂಸ್ಥೆಗೆ ನೀವು ಲಾಭದಲ್ಲಿ ಕ್ಯಾಟಗರಿ ಹೆಂಗೆ ತಗೋತ, ಲಾಭದ ಕ್ಯಾಟಗರಿ ಹೆಂಗೆ ಸೇರಿಸ್ತಾ ಇದ್ದೀರಿ?
ಸೆಕ್ಷನ್ 8 ಅವ್ರಿಗೂ ಗೊತ್ತಿದೆ. ಸೆಕ್ಷನ್
ಸೆಕ್ಷನ್ 8 ಪ್ರಕಾರ
38% ನೋಡಿ, ಇವರು open ಮಾಡಿದಂಥ ಯಂಗ್ ಇಂಡಿಯಾ ಏನು ಮಾಡಿದರು, ಅದರಲ್ಲಿ ತಾಯಿ ಮಗ ಒಂದು ಪಾರ್ಟು, ಅದರಲ್ಲಿ ಇದ್ದಂಥ ಏನು ಇನ್ನೊಬ್ಬರು ಏನಿದ್ದಾರೆ ನಮ್ಮ ಮೋತಿಲಾಲ್ ವೋರಾ ಅವರು
no profit no loss ರೀತಿಯಲ್ಲಿ. ಹ್ಞೂ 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 ಸುಮಂತ್ ದುಬೆನಾ, ಪಿಟ್ರೋಡನ, ಓರಾ.
ಮೋತಿಲಾಲ್ ವೋರಾ
ಹ್ಞೂ
ಯಂಗ್ ಇಂಡಿಯಾದಲ್ಲಿ 85 ವರ್ಷದ ಕಾಂಗ್ರೆಸ್ ಪಾರ್ಟಿಯ ಟ್ರೆಜರರು, ಅದಕ್ಕೆ ಇದು ಕಾಂಗ್ರೆಸ್ಸಿನ ಮನೆಯ ಮಗ, ಮನೆಯ ಏನು ಹೇಳ್ತಾರೆ ವೆಲ್ವಿಷರು ಆಸ್ಕರ್ ಫರ್ನಾಂಡಿಸ್ ಅವರು, ಅದಕ್ಕೆ 12% ಟೀಕೆದಾರರು.
ಹ್ಞೂ ಹ್ಞೂ
ಇದು ಎಂಟೈರ್ ಯಾರಿಗೆ ಹೋಗುತ್ತೆ? ಇದು ಸೀದಾ ಅದು ಗಾಂಧಿ ಫ್ಯಾಮಿಲಿಗೆ ಹೋಗುತ್ತೆ.
ಹ್ಞೂ ಓಕೆ,
ಕಾಂಗ್ರೆಸ್ನವರಿಗೆ ಈ ದೇಶದ ಕಾನೂನು ಬಗ್ಗೆ ಯಾವುದೇ ಒಂದು ಇದಿಲ್ಲ.
ಯಾವತ್ತೂ ಮಾರಕ್ಕಾಗಲ್ಲ, ಯಾರಿಗೂ ಹೋಗಲ್ಲ ಅಂತ ನಟರಾಜ್ ಗೌಡ್ರ ವಾದ.
ಹೌದು, ಹಂಗಾದ್ರೆ ಕೊಟ್ಬಿಡ್ಲಿ ಹೇಳಿ,
ಈಗ
ಇಂಡಿವಿಜುವಲಿ ವ್ಯಕ್ತಿಗೆ ಹೋಗಲ್ಲ ಅದು.
ಕೊಟ್ಬಿಡ್ಲಿ ಸರ್.
ಈಗ national Herald ಶುರು ಮಾಡಿದ್ರೆ ಕಾಂಗ್ರೆಸ್ನವರೇ.
ಎಲ್ಲಾದರೂ ಕೇಳಿದ್ದೀರಾ ಸರ್ ನೀವು? 50 ಸರ್, ಸರ್ ಎಲ್ಲಾದರೂ ಕೇಳಿದ್ದೀರಾ
ಓಕೆ,
ಅದ್ರೊಳಗೆ RSS ಅವರು ಇದ್ರು ಅದ್ರೊಳಗೆ.
ಸರ್? ಸರ್
ಪಿತ್ರಾರ್ಜಿತ ಅಂತನಾ?
ಅದು ಪಿತ್ರಾರ್ಜಿತ ಅಲ್ಲ,
ಪಿತ್ರಾರ್ಜಿತ. ಓಕೆ
ಪಿತ್ರಾರ್ಜಿತ ಗಾಂಧಿ ಕುಟುಂಬ ಪಿತ್ರಾರ್ಜಿತ ಆಸ್ತಿ.
ಅದನ್ನು ದೇಶಕ್ಕಾಗಿ ಮಾಡೋದು, ಅದನ್ನು ಉಳಿಸ್ಬೇಕಲ್ಲ
ನಾನು ಒಂದು ಮಾತು ಹೇಳಿ,
ಓಕೆ,
ಅಷ್ಟೇನೆ,
ದೇಶಕ್ಕೋಸ್ಕರ ಗಾಂಧಿ
ಉಳಿಸೋ ಉದ್ದೇಶ ಅಂತ.
ದೇಶಕ್ಕೋಸ್ಕರ. BJP ಅದು ಅದೇ.
family ಉಳಿಸೋದೇ ಒಂದೇ.
ಓಕೆ.
ನಾನೊಂದು ಮಾತನ್ನು ಹೇಳ್ತೀನಿ. ಚಂದ್ರಬಾನ್ ಗುಪ್ತಾ ಅಂತ ಹೇಳಿ ದೊಡ್ಡ UPS CM ಅವರು ತಮ್ಮ ಆತ್ಮಕಥನದಲ್ಲಿ ಬರ್ಕೊಂಡಿದ್ದಾರೆ, ನಾವು ಏನೆಲ್ಲ ಧ್ಯೇಯೋದ್ದೇಶವನ್ನು ಇಟ್ಕೊಂಡು ಈ AGL ಪ್ರಾರಂಭ ಮಾಡಿದ್ವೋ ಅದು ನೆಹರು ಮನೆತನದ ಆಸ್ತಿ ಆಗೋಯ್ತು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಓಕೆ.
ಅಷ್ಟೇ ಅಲ್ಲ, ಸರ್ದಾರ್ ಪಟೇಲ್ರವರು ಹೇಳ್ತಾರೆ, ರಾಷ್ಟ್ರಭಕ್ತರಿಂದ ಕಲೆಕ್ಟ್ ಮಾಡಿದಂಥ ಈ ಹಣವನ್ನು ಈ ಕಾಂಗ್ರೆಸ್ನ ಕುಟುಂಬಕ್ಕೆ ಕೊಟ್ಟದಂತ ಹೇಳಿ ಅವರು ಆತ್ಮಕಥನದ ಅವರು ಕೂಡ ಬರ್ತಾರೆ, ಅಪೋಸ್ ಮಾಡ್ತಾರೆ ಈ ಥರದನ್ನು. ಗಾಂಧೀಜಿಯವರು ಸ್ವಾತಂತ್ರ್ಯ ಬಂದ ಕೂಡಲೇ ಮೊಟ್ಟ ಮೊದಲೇ ಹೇಳಿದಂದ್ರೆ, ಈ ಕಾಂಗ್ರೆಸ್ಸನ್ನು ವಿಭಜಿಸ್ಬಿಡಿ, ಇವರು ದೇಶಭಕ್ತರಲ್ಲ, ದೇಶವನ್ನ ಲೂಟಿ ಮಾಡೋಂಥ ಕಾಂಗ್ರೆಸ್ನವರು ಅಂತ ಹೇಳಿ ಅವರು ಮನವರಿಕೆ ಆಗಿರ್ತದೆ ಆ ಟೈಮ್ಗೆ.
ಇಲ್ಲ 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 ಇಲ್ಲ, ಅವೆಲ್ಲ ಸುಳ್ಳು, ಅವೆಲ್ಲ ಸುಳ್ಳು,
ಅವರು ಅದನ್ನ ಹೇಳ್ತಾರೆ, ಅದು ಆನ್ ರೆಕಾರ್ಡ್.
ಇಲ್ಲ, ಕಾಂಗ್ರೆಸ್ ಪಾರ್ಟಿ ಡಿಸ್ಮ್ಯಾಂಟಲ್ ಅನ್ನೋದು ಬೇರೆ ಸರ್.
ಅದೆಲ್ಲ ಆ ಥರ ಅಲ್ಲ, ಅದೆಲ್ಲ ಬಿಡೆ.
ನೀವು ಎಕ್ಸ್ಟ್ರಾ
ಅಲ್ಲಲ್ಲ, ಇರ್ಲಿ, ಏನಕ್ಕೆ ಅಂದ್ರೆ
ಈಗಿನ
ವಿಶೇಷಣ ಸೇರಿಸ್ತಿರೋದು ಬೇರೆ ಅಷ್ಟೇ.
ಇಲ್ಲ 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 ಇಲ್ಲ,
ಇದರ ಪರ್ಪಸ್ಸು ಈ
ಸ್ವತಂತ್ರ ಮಾಡಿದ ಬೇರೆ, ಅಧಿಕಾರ ಮಾಡ್ತಾ ಇರೋದು ಬೇರೆ ವ್ಯವಸ್ಥೆ.
ಇವ್ರಿಗೆ ಈಗ ಆಯ್ತು, ನೀವು ಕೋರ್ಟ್ ಮುಂದೆ ಇದ್ದೀರಿ, court has come to the
ಇಂಡಿಪೆಂಡೆನ್ಸ್ ಪರ್ಪಸ್ಗೆ ಇದಿತ್ತು, ಇದು ರಾಜಕೀಯವಾಗಿ ಇದು ಬೇಡ. Okay okay fine.
S
conclusion, prima facie ಇವರು ತಪ್ಪು ಮಾಡಿದ್ದಾರೆ, 2000 ಕೋಟಿ ರೂಪಾಯಿ ಮಾಡ್ಲಿಕ್ಕೆ ಅಂತ ಹೈಕೋರ್ಟ್ ಬಂದಿದೆ, ಹೈಕೋರ್ಟ್ ಹೇಳಿದ್ದಾರೆ, ಸುಪ್ರೀಂ ಕೋರ್ಟ್ನವ್ರು ಹೇಳಿದ್ದಾರೆ ಹೌದು 13 ಡಿನೊಳಗೆ ಈ ಇನ್ಕಮ್ ಟ್ಯಾಕ್ಸ್ನ 2010ರಿಂದ ಇನ್ವೆಸ್ಟಿಗೇಷನ್ ಮಾಡಿ ಅಂತ ಹೇಳಿದ್ದಾರೆ.
Okay
ನೀವು ಕಾನೂನಲ್ಲಿ ಭಯ ಭಕ್ತಿ ನಿಮ್ಗೆ ಗೌರವ ಇದ್ರೆ ದಯವಿಟ್ಟು ಕೋರ್ಟ್ ಮುಂದೆ ಹೋಗಿ ನಿಮ್ಮ ದಾಖಲಾತಿಗಳನ್ನು ಕೊಡಿ, ನಿಷ್ಪಕ್ಷಪಾತವಾಗಿ ಹೊರಗಡೆ ಬನ್ನಿ.
fine fine.
ಆದ್ರೆ ಅದು ಬಿಟ್ಟು ನೀವು ಈ ನಾವು ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳಿದೇನು, ನಿಮ್ಗೇನು ಇದಿದೆ, ನಿಮ್ಗೇನು ಮರ್ಯಾದೆ ಇದೆ ನಿಮಗೆ?
Dilip Kumar ಅವರು ಕೇಳ್ತೀನಿ ಕೇಳಿ. ದಿಲೀಪ್ ಕುಮಾರ್ ಅವರು.